Hi friends, welcome back to our channel. ಈ ನನ್ನ ಸಣ್ಣ ಬ್ಲಾಗಿಗೆ ಸ್ವಾಗತ ಎಲ್ರಿಗೂ ಕೂಡ. ಎಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಇದೇನು ದೊಡ್ಡದಾಗಿಲ್ಲ ಆ ವ್ಲಾಗ್, ಸಣ್ಣದಾಗಿದೆ. ಸೊ ಎಂಡ್ ತನಕ ನೋಡಿ. ಇವತ್ತು ಇನ್ನೊಂದು ವಿಶೇಷತೆ ಏನಂದ್ರೆ ಪ್ರಾಚಿದು ಬರ್ತ್ಡೇ. ಅವಳು ಮಂಗಳೂರಲ್ಲೇ ಇದ್ದಾಳೆ, ಬಟ್ ನಮ್ಮ ಮನೆಯಲ್ಲಿಲ್ಲ. ಎಲ್ಲಿದ್ದಾಳೆ ಅಂತ ನಿಮಗೆ ತೋರಿಸ್ತೇನೆ. ಅದಕ್ಕೋಸ್ಕರ ಅವಳಿಗೆ ಗಿಫ್ಟ್, ಆಮೇಲೆ ಬರ್ಡೇ ಕೇಕ್ ಎಲ್ಲ ತಗೊಳ್ಳಿಕ್ಕೆ ಉಂಟು. ಸೊ ಅದಕ್ಕಿಂತ ಮುಂಚೆ ನಂದೊಂದು ಆ, ಮಂಗಳೂರಲ್ಲಿ ಒಮ್ಮೊಮ್ಮೆ ಮಳೆ ಬರ್ತದೆ, ಒಮ್ಮೊಮ್ಮೆ ಇಲ್ಲ. ಸೊ ಡ್ರೈ ಆಗಿದೆ ಗಿಡ ಎಲ್ಲ. ಅದಕ್ಕೋಸ್ಕರ ಒಂದು ನೀರು ಬಿಟ್ಟು, ಆಮೇಲೆ ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ಹೋಗುವ. ಇವತ್ತು ವಿಯಾನಿಗೆ ರಜೆ ಆ, ಕನ್ನಡ ರಾಜ್ಯೋತ್ಸವ ಲೆಕ್ಕದಲ್ಲಿ. ಸೊ ಒನ್ ಡೇ ಫುಲ್ ಏನು ಮಾಡ್ತೇವೆ ಅಂತ ಹೇಳಿ ನಾನು ನಿಮಗೆ ಹೇಳ್ತೇನೆ. So let's go. ಬೆಳಿಗ್ಗೆ ಎದ್ದು ಆ, ರಜೆ ಇದ್ರೆ ಉದಾಸೀನ ಆಗ್ತದೆ ಬೇಗ ಏಳಲಿಕ್ಕೆ. ಅದಕ್ಕೋಸ್ಕರ ಕ್ವಿಕ್ ಆಗಿ ರೆಡಿ ಆಗ್ತದೆ ಅಂತ ಹೇಳಿ ನಾನು ಗೋಧಿ ದೋಸೆ ಮಾಡಿದೆ. ಸೊ ಇದು ಇವತ್ತಿನ ನಮ್ಮ ಬ್ರೇಕ್ಫಾಸ್ಟ್, ಗೋಧಿ ದೋಸೆ with chicken curry. Chicken curry ಕೂಡ ರೆಡಿ ಆಯಿತು. ಬೆಳಿಗ್ಗೆ ಬೇಗ ಎದ್ದು ಮಾಡಿದ್ದೇನೆ, ಕೊಂಡೋಗ್ಲಿಕ್ಕೆ ಉಂಟಂತೇಳಿ. ಸೊ ಇವಾಗ ಹೊರಡುವ. ಫಸ್ಟಿಗೆ ಪ್ರಾಚಿಗೆ ಒಂದು ಕೇಕ್ ತಗೊಳ್ಳಿಕ್ಕೆ ಹೋಗುವ. ಈಗ ಅಲ್ಲಿ ಕೇಕ್ ತಗೊಳ್ಳುವ. ಈಗ ಪ್ರಾಚಿಗೆ ಒಂದು ಕೇಕ್ ತಗೊಳ್ಳುವ ಅಂತ ಹೇಳಿ ರಿಬ್ಬನ್ಸ್ ಅಂಡ್ ಬಲೂನ್ಸಿಗೆ ಬಂದ್ವಿ. ಆ, ಅದು ಅಷ್ಟೊತ್ತಿಗೆ ನಮಗೆ ಫೋನ್ ಬಂತು ಅಕ್ಕನಿಂದ, ಆ, ಮನೆಗೆ ಬರ್ತೇವೆ ಅಂತ ಹೇಳಿ. ಸೊ ಇದನ್ನು ಮನೆಗೆ ಕೊಂಡೋಗಿ ಇಡ್ತೇವೆ. ಈಗ ಮಕ್ಕಳಿಗೆ ಕೇಕ್ಗಿಂತ ಜಾಸ್ತಿ ಇಂಟ್ರೆಸ್ಟ್ ಇರೋದು ಬರ್ಡೇ ಗಿಫ್ಟ್. ಸೊ ಅವಳಿಗೆ ಗಿಫ್ಟ್ ತಗೊಳ್ಳುವ ಅಂತ ಹೇಳಿ ಬರ್ಡೇ ಪಾಪರ್ಸ್ಗೆ ಬಂದ್ವಿ. ಇವರದ್ದು ಇನ್ನೊಂದು ಔಟ್ಲೆಟ್ ಓಪನ್ ಆಗಿದೆ ಸಂಡೇ ಕದ್ರಿಯಲ್ಲಿ. ಸೊ ಇಲ್ಲಿ ಸಣ್ಣ ಸಣ್ಣ ಗಿಫ್ಟ್ ಎಲ್ಲ ತಕೊಂಡು, ಆ, ಒಂದು ದೊಡ್ಡ ಗಿಫ್ಟ್ ಏನಿಲ್ಲ, ಬಾಯ್ಸಿಗೆ ತುಂಬಾ ಕಲೆಕ್ಷನ್ ಇದೆ ಇಲ್ಲಿ. ಅದಕ್ಕೋಸ್ಕರ ಇಲ್ಲಿ ಗಿಫ್ಟ್ ಗಿಫ್ಟ್ ತಗೊಂಡು ಈಗ ಹೋಗುವ. ಡೇ ಫೀಫಿ ಫೀಫಿಯನ್ನು ನೋಡಿ, ಹಾಸ್ಪಿಟಲ್ ಅಲ್ಲಿ ಬರ್ತ್ಡೇ ಸೆಲೆಬ್ರೇಷನ್. ಖುಷಿಯಾಗಿದ್ದಾಳೆ ಇವತ್ತು ಹೊರಡುದು ಅಂತ.
ಗೊತ್ತಿಲ್ಲ.
ಹ್ಯಾಪಿ ಬರ್ಡೇ ಫೀಫಿ. ಯಾನಿ ಕೇಕ್ ಅಂದಿನಲ್ಲ ಪಿರಕುನು ದೀನಿ.
ಗೊತ್ತಿಲ್ಲ.
ಡಿಸ್ಚಾರ್ಜ್ ಮನ್ಪೇರು ಮಲ್ಪೇರು ಸೀದಾ ಪಿರಕುನು ದೀನಿ. ಪೊಯ್. ಎಸ್, ನಮ್ಮ ಪ್ರಾಚಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾಳೆ. ಅವಳಿಗೆ ಯೂರಿನ್ ಇನ್ಫೆಕ್ಷನ್ ಆಗಿ ಜ್ವರ ಕಮ್ಮಿ ಆಗ್ತಿರ್ಲಿಲ್ಲ. ಸೊ ಜ್ವರ ಎಲ್ಲ ಇವತ್ತು ಟೂ ಡೇಸ್ ಆಯಿತು ಅಡ್ಮಿಟ್ ಆಗಿ, ಸ್ವಲ್ಪ ಕಡಿಮೆ ಆಗಿದೆ. ಸೊ ಬರ್ಡೇ ಇದ್ದ ಕಾರಣ ಇವತ್ತೇ ಡಿಸ್ಚಾರ್ಜ್ ಮಾಡೋದೊಂದು ಬಹಳ ಖುಷಿಯಲ್ಲಿದ್ದಾಳೆ ಅವಳು ಪಾಪ. ಫಿಫಿ ಬೊಕ್ಕ ಬಲ್ಲ, ಬೇಗ ಪಾರ್ಟಿ ಮಾಡ್ಬೋದು. ಹಾಸ್ಪಿಟಲಿಂದ ಮನೆಗೆ ಹೋಗಿ ಊಟ ಮಾಡಿ ನಂತರ ನಮ್ಮ ಊರಲ್ಲಿ ಇಂಟರ್ನ್ಯಾಷನಲ್ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ನಡೀತಾ ಇದೆ. ಅದನ್ನೊಂದು ನೋಡದೇ ಇರ್ಲಿಕ್ಕೆ ಆಗ್ತದಾ? ಸೊ ನಾನು, ವಿಯಾ ಆ ಒಂದು ಬ್ಯಾಡ್ಮಿಂಟನ್ ಟೂರ್ಮೆ ಟೂರ್ನಮೆಂಟ್ ನೋಡ್ಲಿಕ್ಕೆ ಅಂತೇಳಿ ಅಲ್ಲಿಗೆ ಹೋದ್ವಿ. ದೀಪಕ್ ಸರ್ ಇದ್ರು ನಮ್ಮ ಜೊತೆ. ಸೊ ಮ್ಯಾಚ್ ನಡೀತಾ ಇತ್ತು, ಸಿಂಗಲ್ಸ್ ಇದ್ದು. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿತ್ತು ನೋಡಲಿಕ್ಕೆ. ಅದನ್ನು ನೋಡುವುದೇ ಬಹಳ ಖುಷಿಯಾಗಿತ್ತು. ಯಾಕೆಂತ ಹೇಳಿದ್ರೆ ಬೇರೆ ಬೇರೆ ದೇಶದಿಂದ ನಮ್ಮ ಊರಿಗೆ ಬಂದು ನಾವು ಅದನ್ನೇ ನೋಡದೇ ಇದ್ದರೆ ಆಗ್ತದಾ? ಸೊ ಆ ಮ್ಯಾಚ್ ನೋಡಲಿಕ್ಕೆ ಅಲ್ಲಿ ಹೋದ್ವಿ. ಸೊ ಈವ್ನಿಂಗ್ವರೆಗೆ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ ನಾವು.
ಕ್ಲೀನ್
ಆಗ್ಲೇ ಕೊಂಜಿ.
ಕ್ಲೀನ್.
ಈಗ ಡಬಲ್ಸ್ ಇದ್ದು ಇಂಡಿಯಾ ಮತ್ತು ನಮ್ಮ ಥಾಯ್ಲ್ಯಾಂಡ್ ಆಪೋಸಿಟ್ ಅಲ್ಲಿ ಸಿಕ್ಕಿದ್ದು. ರೆಡ್ ಕಲರ್ ಅವರು ಇಂಡಿಯಾ, ಇನ್ನೊಂದು ಡ್ರೆಸ್ ಅವರು ಥಾಯ್ಲ್ಯಾಂಡ್. ಸೊ ಇದ್ರ ಮ್ಯಾಚ್ ನಡೀತಾ ಇದೆ ಈಗ.
Then I had to apologize to her.
Match ನೋಡಿ ಆಯ್ತು, ಮನೆಗೆ ಬಂದ್ವಿ. ಒಂದು ಜ್ಯೂಸ್ ತಗೊಂಡು ಬಂದಿದ್ವಿ, ಯಾಕಂತ ಹೇಳಿದ್ರೆ ತುಂಬಾನೇ ಬಿಸಿಲಿತ್ತು ಹೊರಗಡೆ. ಸೊ ಉರ್ವದಲ್ಲಿ ನಡೆದದ್ದು. ಈಗ ಇಲ್ಲಿಂದ ನಾವು ನಮ್ಮ ಬ್ಯಾಡ್ಮಿಂಟನ್ ಈವ್ನಿಂಗ್ ಕ್ಲಾಸಿಗೆ ಹೊರಡ್ತಾ ಇದ್ದೇವೆ. ಸೊ ನಾನು, ವಿಯಾ ಈಗ ನಮ್ಮ ಬ್ಯಾಡ್ಮಿಂಟನ್ ಕ್ಲಾಸಿಗೆ, ನಮ್ಮ ಕ್ಲಬ್ಬಿಗೆ ಹೊರಡ್ತಾ ಇದ್ದೇವೆ. ನಮ್ಮದು ದೊಡ್ಡವರು ಯೂಶ್ವಲಿ ಬ್ಯಾಚ್ ಇರೋದು ಸೆವೆನ್ ಟು ಏಯ್ಟ್. ಸೊ ನಾನು ಸ್ವಲ್ಪ ಬೇಗ ಬಂದು ಇಲ್ಲಿ ವರ್ಕೌಟ್ ಸ್ಪೇಸ್ ಇದೆ, ಅಲ್ಲಿ ವರ್ಕೌಟ್ ಮಾಡುವ ಅಂತೇಳಿ ಮೇಲ್ಗಡೆ ಬಂದಿದ್ದೇವೆ. ಈ ಕೆಳಗಡೆ ಇದ್ದು ಈಗಿನ ಬ್ಯಾಚಿನ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಸೊ ನಾನೀಗ ಇಲ್ಲಿ ಸ್ವಲ್ಪ ವರ್ಕೌಟ್ ಮಾಡುವ ಅಂತೇಳಿ ವರ್ಕೌಟ್ ಮಾಡಲಿಕ್ಕೆ ರೆಡಿ ಮಾಡಿದೆ. ನಮ್ಮದು ತಿಂದದ್ದು ಕರಗಿಸುವ ಪ್ರಯತ್ನ. ನಮ್ಮ ಇಬ್ಬರು ಮಕ್ಕಳಿದ್ರಲ್ಲಿ, ವಿಯ ಮತ್ತು ಅವಳ ಫ್ರೆಂಡ್ ದಿತ್ಯ ಅಂತೇಳಿ. ಅವರಿಗೆ ಬರೀ ಆಟ ಆಡೋದೊಂದೇ ಗೊತ್ತು. ಬಾಲ್ ಇಟ್ಕೊಂಡು ಸುಮ್ಮನೆ ಆಟ ಆಡ್ತಾ ಇದ್ದಾರೆ. ನಾವು ವರ್ಕೌಟ್ ಮಾಡೋದ್ರಲ್ಲಿ ಬಿಸಿ, ಅವರದ್ದು ಬೇರೆನೇ ಕೆಲಸ. ಆ್ಯಕ್ಚುಲಿ ಅವರಿಗೆ ಕೂಡ ವರ್ಕೌಟ್ ಮಾಡಲಿಕ್ಕೆ ಇರುತ್ತೆ, ಆದರೆ ಅವರು ವರ್ಕೌಟ್ ಮಾಡೋದೇ ಇಲ್ಲ. ಸುಮ್ಮನೆ ಸರ್ ಇದ್ರೆ ಮಾತ್ರ ಅವರ ಎದುರುಗಡೆ ಮಾಡ್ತಾ ಇರ್ತಾರೆ ಸುಮ್ಮನೆ. ನಮ್ಮದು ಬ್ಯಾಡ್ಮಿಂಟನ್ ಕ್ಲಾಸ್ ಆಗಿ ಮನೆಗೆ ಬಂದ್ವಿ. ಅಷ್ಟೊತ್ತಿಗೆ ಪ್ರಾಚಿ ಕೂಡ ಡಿಸ್ಚಾರ್ಜ್ ಆಗಿ ಮನೆಗೆ ಕರ್ಕೊಂಡು ಬಂದಿದ್ರು. ಸೊ ಅವಳದೊಂದು ಸಣ್ಣದಾಗಿ ಕೇಕ್ ಕಟ್ ಮಾಡುವ ಅಂತ ಹೇಳಿ ಮನೇಲಿ ಮಾಡ್ತಾ ಇದ್ದೇವೆ. Birthday to you. Happy birthday to you. Happy birthday to you, dear Fifi. Happy birthday to you. ಅಕ್ಕ ಕೊರ್ಲಿ, ಒಂದು ತುಂಡು ಕೊರ್ಲೆ ಅಲ್ಲ, ಇದು ಜಾಸ್ತಿ
ಅಪ್ಪ ಚೂರು ಕೊರ್ಲೆ ಮಗಲ್ಲಿ ಹುಷಾರಿದ್ದತೆ.
ಹಾಂ, to you.
ಗಿಫ್ಟಲ್ಲಿ ಹೇರ್ ಬ್ಯಾಂಡ್ ಮಾಡೋದು, ಹಾಗೆ ಕೈಗೆ ಮಾಡೋದು, ಉಂಗುರ ಮಾಡೋದು, ಈ ಥರದ್ದೆಲ್ಲ ಇತ್ತು. ಟೈಮ್ ಲೆವೆನ್ ಓ ಕ್ಲಾಕ್ ಆದರೂ ಅವರಿಗೆ ಅದನ್ನು ಮಾಡದೆ, ಫಿನಿಶ್ ಮಾಡದೆ ಬಿಡಲಿಕ್ಕೆ ಮನಸ್ಸಿಲ್ಲ. ಸೊ ಅವರಿಬ್ಬರು ಅದನ್ನು ಮಾಡ್ತಾ ಇದ್ರು. ಈ ವ್ಲಾಗನ್ನು ಎಂಡ್ ತನಕ ನೋಡಿದಾಗೆ thank you so much. See you in next vlog. ಅಲ್ಲಿ ತನಕ ಟೇಕ್ ಕೇರ್, ಬಾಯ್, ಸಿ.